Friends, welcome back to my YouTube channel. ಇದು ಬಂದು ನನ್ನ ಸ್ಯಾಟರ್ಡೇ ವ್ಲಾಗು. ಸ್ಯಾಟರ್ಡೇ ಎದ್ದು ನನ್ನ ಮಗಳನ್ನ ಟ್ಯೂಷನಿಗೆ ಬಿಟ್ಟು ಆ ಕಡೆಯಿಂದ ಕರ್ಕೊಂಬರ್ಬೇಕಾದ್ರೆ ಅವಳು ಅಲ್ಲೇ ಗೀ ರೈಸ್ ತಿಂತೀನಿ ಅಂತ ಹೇಳಿದ್ಲು. ನಾಟಿ ಸ್ಟೈಲಲ್ಲಿ ಗೀ ರೈಸು, ಲೆಗ್ ಪೀಸು, ಮೊಟ್ಟೆ ಜೊತೆಗೆ ಸೂಪು. ನನಗಂತೂ ಇಲ್ಲಿ ಸೂಪು ತುಂಬಾ ಇಷ್ಟ ಆಯಿತು. ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿತ್ತು. ಕಡಿಮೆ ಪ್ರೈಸ್ ಕೂಡ, ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ಇನ್ನು ಅಲ್ಲೇ ನಾನು ತಿಂಡಿ ತಿನ್ಕೊಂಡು, ಅವಳು ತಿಂಡಿ ತಿನ್ಕೊಂಡು, ಅವಳನ್ನ ಸ್ಕೂಲಿಗೆ ಬಿಟ್ಟು ನಾನು ರೆಡಿಯಾಗಿ, ಇವತ್ತು ಶನಿವಾರ ಆದ್ದರಿಂದ ನಮ್ಮಲ್ಲಿ ಆಫೀಸಲ್ಲಿ ಏನು ಅಷ್ಟು ವರ್ಕ್ ಇರಲಿಲ್ಲ. ಸೊ ಹಾಗಾಗಿ ಇವತ್ತು ಎಲ್ರಿಗೂ ಒಂದೇನಿದೆ ಮಂತ್ಲಿ ಮೀಟಿಂಗ್ನ ಮಾಡೋಣ ಅಂತೇಳಿ ಎಲ್ಲ ಇವತ್ತೆಲ್ಲ ಕೂಡ ಸ್ಟಾರ್ಟ್ ಮಾಡ್ತಾಯಿದ್ರು. ಯಾಕಂದರೆ ಇಯರ್ ಮುಗೀತು ನಮಗೆ, ಇನ್ನು ಇಯರ್ ಬ ಸ್ಟಾರ್ಟ್ ಆಗಿರಲಿಲ್ಲ. ಇವತ್ತಿಂದ ಅಂದರೆ ಮಂಡೇಯಿಂದ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೆ ಏನೇನು ಪ್ಲ್ಯಾನ್ಸ್ ಮಾಡಬೇಕು ಅದ್ರ ಬಗ್ಗೆ ಎಲ್ಲ ತಿಳಿಸೋದಕ್ಕೆ ಅಂತೇಳಿ ಈ ಒಂದು ಮೀಟಿಂಗ್ನ ಇಟ್ಕೊಂಡ್ರು. ಇನ್ನು ನಮಗೆ ಇಯರ್ ಅಂದರೆ ಜನವರಿ ಟು ಡಿಸೆಂಬರ್ ಅಲ್ಲ, ನಮಗೆ ಇಯರ್ ಬಂದು ಏಪ್ರಿಲ್ ಟು ಮಾರ್ಚು, ಆ ಒಂದನ್ನು ನಮಗೆ ಇಯರ್ ಅಂತ ಕರೀತಾರೆ. ಸೊ ಇವಾಗ ಲಾಸ್ಟ್ ಇನ್ನು ತ್ರೀ ಮಂತ್ಸ್ ಇದೆ ನಮ್ಮ ಒಂದು ಇಯರ್ ಮುಗೋದಕ್ಕೆ. ಆ ತ್ರೀ ಮಂತ್ಸಲ್ಲಿ ಏನೇನೆಲ್ಲ ವಿಶೇಷತೆಗಳಿದೆ, ಏನೇನೆಲ್ಲ ಅಚೀವ್ಮೆಂಟ್ ಮಾಡ್ಬೋದು, ಅದರಿಂದ ಏನೇನೆಲ್ಲ ಸಿಗುತ್ತೆ, ಯಾವ ಥರ ನಾವು ಅದನ್ನು ಯುಟಿಲೈಸ್ ಮಾಡ್ಕೋಬೇಕು, ಈ ಒಂದು ತ್ರೀ ಮಂತ್ಸು ನಮ್ಮ ಒಂದು ಡಿಪಾರ್ಟ್ಮೆಂಟ್ಗೆ ತುಂಬ ತುಂಬಾ ಮುಖ್ಯವಾದ ದಿನಗಳು. ಸೊ ಹಾಗಾಗಿ ಯಾರೂ ಕೂಡ ಮಿಸ್ ಮಾಡ್ಕೋಬೇಡಿ. ಎಷ್ಟೆಲ್ಲ ಯೂಸ್ಫುಲ್ ಇದೆ ಅದನ್ನೆಲ್ಲ ಪಡ್ಕೊಳ್ಳಿ. ಎಲ್ಲರಿಗೂ ಸಪೋರ್ಟ್ಗೆ ಎಲ್ಲ ಮ್ಯಾನೇಜರು ಇರ್ತಾರೆ ಅನ್ನೋದ್ರ ಬಗ್ಗೆ ತಿಳಿಸ್ತಾಯಿದ್ರು. ಜೊತೆಗೆ ಲಾಸ್ಟ್ ಮಂತ್ ಕೆಲವೊಂದು ಅಚೀವರ್ಸ್ ಕೂಡ ಇದ್ದಾರೆ. ಅಂದರೆ ಪ್ರತಿ ಮಂತು ಯಾರು ಟಾಪಲ್ಲಿ ಬರ್ತಾರೆ, ಟಾಪ್ ಫೋರಲ್ಲಿ ಬರ್ತಾರೆ ಅಂಥವ್ರಿಗೆ ಸನ್ಮಾನ ಕೂಡ ಮಾಡ್ತಾರೆ. ಜೊತೆಗೆ ಹೊಸ್ದಾಗಿ ಯಾರೆಲ್ಲ ಜಾಯ್ನಿಂಗ್ ಆಗ್ತಾರೆ ಅವರು ಕೂಡ ಒಂದು ಸನ್ಮಾನ ಮಾಡಿ ಅವ್ರನ್ನ welcome ಮಾಡ್ಕೋತಾರೆ. ಇನ್ನು ಜನ್ವರಿ ಅಂದರೆ ಎಲ್ಲರಿಗೂ ನ್ಯೂ ಇಯರಲ್ಲೇ ಇರ್ತಾರೆ, ಆ ಗುಂಗಲ್ಲೇ ಇರ್ತಾರೆ, ಪಾರ್ಟಿಗಳು ಅಲ್ಲಿ ಇಲ್ಲಿ ದೇವಸ್ಥಾನಕ್ಕೆ ಹೋಗೋದು, ಸೊ ಆ ಒಂದು ಮೂಡಲ್ಲಿ ಇರ್ತಾರೆ. ಇನ್ನು ಧನುರ್ಮಾಸ, ಇನ್ನು ಸಂಕ್ರಾಂತಿ ಆದಮೇಲೆ ಧನುರ್ಮಾಸ ಕಳೆಯುತ್ತೆ, ಮತ್ತೆ ಮದುವೆಗಳು ಫಂಕ್ಷನ್ಗಳೆಲ್ಲ ಸ್ಟಾರ್ಟ್ ಆಗುತ್ತೆ. ಅಷ್ಟರಲ್ಲಿ ನಮ್ಮಲ್ಲೂ ಕೂಡ ಒಂದು ನಾವೊಂದು ಟ್ರೈನಿಂಗ್ ಬ್ಯಾಚ್ನ ಮಾಡಿ ಮುಗಿಸೋಣ ಅನ್ನೋದ್ರ ಬಗ್ಗೆ ಕೂಡ ಡೀಟೇಲ್ಸ್ನ ಕೊಟ್ಟರು. ಸೊ ಅಷ್ಟರೊಳಗೆ ಒಂದು ನಾವು ಒಂದು ಟ್ರೈನಿಂಗ್ ಬ್ಯಾಚ್ ಮುಗಿಸ್ಕೊಳ್ಳೋದ್ರಿಂದ ಸೊ ಯಾರೂ ಕೂಡ ರೀಸನ್ನ ಕೊಡೋದಕ್ಕಾಗಲ್ಲ, ಸೊ ಆ ಫಂಕ್ಷನು ಈ ಫಂಕ್ಷನ್ ಅಂತ ಹೇಳಿ. ಸೊ ಹಾಗಾಗಿ ಒಳ್ಳೆ ಟೈಮ್ ಇದೆ, ಅದನ್ನು ಯೂಟಿಲೈಸ್ ಮಾಡ್ಕೊಳ್ಳಿ ಅನ್ನೋದ್ರ ಬಗ್ಗೆ ಕೂಡ ಗೈಡ್ ಮಾಡಿದ್ರು. ಅದ್ರ ಜೊತೆಗೆ ನಮ್ಮಲ್ಲಿ ಕೆಲವೊಂದು ಹೊಸ ಹೊಸ ಕಾಂಟೆಸ್ಟ್ಗಳು ಬಂದಿದೆ. ಅಂದರೆ ಪ್ರತಿ ತಿಂಗಳು ಹೊಸ ಹೊಸ ಕಾಂಟೆಸ್ಟ್ ಬರುತ್ತೆ. ಆ ಕಾಂಟೆಸ್ಟಲ್ಲಿ ಕೆಲವೊಂದು ಫಾರಿನ್ ಟ್ರಿಪ್ಸ್ಗಳಿರುತ್ತೆ, ಅದ್ರ ಬಿದ್ದು ಲೋಕಲ್ ಟ್ರಿಪ್ಗಳಿರುತ್ತೆ, ಅದ್ರ ಜೊತೆಗೆ ಕೆಲವೊಂದು ಗಿಫ್ಟ್ ಹ್ಯಾಂಪರ್ಗಳಿರುತ್ತೆ. ಲೈಕ್ ಫ್ರಿಡ್ಜ್ ಇರ್ಬೋದು, ವಾಷಿಂಗ್ ಮಿಷಿನ್ ಇರ್ಬೋದು, ಏರ್ ಕೂಲರ್ ಇರ್ಬೋದು, ಒಂದು ಬಜಾಜ್ ಪಲ್ಸರ್ ಗಾಡಿ ಇರ್ಬೋದು, ಆ್ಯಕ್ಟಿವ್ ಹೋಂಡಾ ಇರ್ಬೋದು. ಲೈಕ್ ಈ ಥರ ಪ್ರತಿಯೊಂದು ತಿಂಗಳು ಕೂಡ ಹೊಸ ಹೊಸ ಕಾಂಟೆಸ್ಟ್ ಇರುತ್ತೆ. ಆಯಾ ಮಂತ್ಗೆ ಆಯಾ ಕಾಂಟೆಸ್ಟ್ ಕಂಪ್ಲೀಟ್ ಮಾಡಿದ್ರೆ, ಸೊ ಯಾರ್ಯಾರು ವಿನ್ ಆಗ್ತಾರೆ ಅವ್ರಿಗೆಲ್ಲ ಕೆಲವೊಬ್ಬರು ಕ್ಯಾಶ್ ತೊಗೊಳೋರು ಕ್ಯಾಶ್ ತೊಗೋತಾರೆ, ಇಲ್ಲಾಂದರೆ ಕೆಲವರು ಒಂದು ಪರ್ಟಿಕ್ಯುಲರ್ ಐಟಮ್ಸ್ ಏನು ಬಂದಿರುತ್ತೆ ಅದನ್ನೇ ಕೂಡ ತೊಗೋತಾರೆ. ಇನ್ನು ಮಧ್ಯದಲ್ಲಿ ಮೀಟಿಂಗಲ್ಲಿ ಕಾಫಿ ಟೀ ಇಲ್ದರೆ ಹೇಗಿರುತ್ತೆ? ಸೊ ಎಲ್ರಿಗೂ ಕಾಫಿ ಟೀ ಬಿಸ್ಕೆಟು ಒಂದು ರೌಂಡ್ ಬಂತು. ಬಿಸಿ ಬಿಸಿ ಕಾಫಿ ಕುಡ್ಕೊಂಡು, ಟೀ ಕುಡಿಯೋರು ಟೀ ಕುಡ್ಕೊಂಡು, ಇನ್ನು ನೆಕ್ಸ್ಟ್ ಕಾಂಟೆಸ್ಟ್ದೆಲ್ಲ ಹೇಳಿದ್ಮೇಲೆ ಲಾಸ್ಟ್ ಇಯರು ವರ್ಕ್ ಮಾಡಿ ಅಚೀವ್ ಮಾಡಿ ಯಾರೆಲ್ಲ ಫಾರಿನ್ ಟ್ರಿಪ್ಗೆ ಹೋಗ್ಬಿಟ್ಟು ಬಂದಿದ್ರು ಅವ್ರಿಗೆಲ್ಲ ಟ್ರೋಫಿನ ಕಳಿಸಿದ್ರು. ಸೊ ಅಲ್ಲಿ ಒಂದು ಮಾಡೆಲ್ ಟ್ರೋಫಿ ಅಂತ ಏನು ಇಟ್ಟಿರ್ತಾರೆ, ಆ ಒಂದು ಟ್ರೋಫಿನ ಕೊಟ್ಟು ಫೋಟೋ ತೆಗ್ಸಿರ್ತಾರೆ ಅಷ್ಟೇ. ಬಟ್ ಒರಿಜಿನಲ್ ಟ್ರೋಫಿ ಬಂದು ಆಫೀಸ್ಗೆ ಕಳಿಸ್ತಾರೆ. ಯಾಕೆಂದರೆ ಈ ಥರ ಟ್ರೋಫಿಗಳನ್ನ ನಾವು ಏರ್ಪೋರ್ಟಲ್ಲಿ ತರೋದಕ್ಕೆ ತುಂಬ ಹಿಂಸೆ ಆಗುತ್ತೆ. ಲಾಸ್ಟ್ ಟೈಮು ಹೋದಾಗ ಈ ಥರ ಎಲ್ಲ ಟ್ರೋಫಿಗಳು ತೊಗೊಂಬರ್ಬೇಕಾದ್ರೆ ಏರ್ಪೋರ್ಟಲ್ಲಿ ಪ್ರಾಬ್ಲಮ್ ಆಗಿತ್ತು ಅಂತೇಳಿ ಆವಾಗಿಂದ ಈ ಥರ ಟ್ರೋಫಿಗಳನ್ನ ಅಲ್ಲಿ ಕೊಡೋದಿಲ್ಲ. ಸೊ ಎಲ್ಲನೂ ಆಫೀಸ್ಗೆ ಕಳಿಸ್ಕೊಡ್ತಾರೆ. ಇನ್ನು ಇವರು ಕಪಲ್ಸು ಹೋಗಿದ್ದರು ಸರ್ರು. ಸೊ ಹಾಗಾಗಿ ಅವರ ಒಂದು ಎಕ್ಸ್ಪೀರಿಯೆನ್ಸ್ನ ಕೂಡ ಶೇರ್ ಮಾಡ್ಕೋತಾ ಇದ್ದಾರೆ. ಅವರಂತೂ ತುಂಬಾ ಖುಷಿ ಪಟ್ರಂತೆ. ಕೈಯಲ್ಲಿ ದುಡ್ಡಿದ್ರು ಈ ಥರ ಒಂದು ಪ್ಲೇಸಸ್ಗಳಿಗೆ ಹೋಗೋದಕ್ಕಾಗಲ್ಲ. ಈ ಥರ ಒಂದು ಗ್ರೂಪಲ್ಲಿ ಹೋಗೋದಾದರೆ ನಮಗೆ ಲಕ್ಸುರಿ ಏನಿದೆ ಲೈಫು ಅದನ್ನು ಲೀಡ್ ಮಾಡೋದ್ಬೋದು. ಅಂದರೆ ಅಲ್ಲಿ ಯಾವುದೇ ರೀತಿಯ ಲಿಮಿಟ್ಸ್ ಇರೋದಿಲ್ಲ. ಫುಡ್ಗಾಗಿರ್ಬೋದು, ಹೊರಗಡೆ ಎಲ್ಲ ನೋಡ್ಕೊಂಡು ಬರೋಕ್ಕಾಗಿರ್ಬೋದು, ತುಂಬಾ ಚೆನ್ನಾಗಿತ್ತು ಅಂತ ಹೇಳಿದರು. ಇನ್ನು ಅದಾದಮೇಲೆ ನಮ್ಮ ಒಂದು ಮಂತ್ಲಿ ಟಾಪರ್ ಅಂತ ಏನು ನಾವು ಕರಿತೀವಿ, ಸೊ ಆ ಮಂತ್ಲಿ ಟಾಪರ್ಗೆ ಅಂಥೇಳಿ ನಾಲ್ಕು ಡಿಫ್ರೆಂಟ್ ಟ್ರೋಫಿಗಳನ್ನ ಇಟ್ಟಿರ್ತೀವಿ. ಇದು ಬಂದು ರೋಲಿಂಗ್ ಟ್ರೋಫಿಗಳು. ಅಂದರೆ ಬ ಪ್ರತಿ ತಿಂಗಳು ಯಾರೇ ಟಾಪರ್ ಬರ್ತಾರೆ ಅವ್ರಿಗೆ ಈ ಟ್ರೋಫಿನ ಕೊಡುವಂಥದ್ದು. ಈ ಸಲ ತುಂಬಾ ವಿಶೇಷತೆ ಏನು ಅಂದರೆ, ಆ ನಾಲ್ಕು ಟ್ರೋಫಿನಿದೆ, rolling trophy ಅಂತ ನಾವೇನು ಕರಿತೀವಿ, ಆ ನಾಲ್ಕು ಟ್ರೋಫಿನ ಗೆದ್ದಿರೋದು ಒಬ್ಬರೇ, ಕಿಶೋರ್ ಸರ್ರು. ಈ ಸಲ ಮಂತ್ಲಿ ಟಾಪರ್ ಫೋರ್ ಅವಾರ್ಡು ಕೂಡ ಅವರೇ ತೊಗೊಂಡಿದ್ದಾರೆ. ಫುಲ್ ಅಂತೂ ತುಂಬಾ ಖುಷಿ ಆಯಿತು. ಇನ್ನು ಅವರ ಒಂದು ಎಕ್ಸ್ಪೀರಿಯೆನ್ಸ್ನ ಎಲ್ಲರ ಹತ್ರನೂ ಶೇರ್ ಮಾಡಿದ್ರು. ಹಾಗೆ ಅವ್ರಿಗೆ ಸನ್ಮಾನ ಕೂಡ ಮಾಡಿದ್ರು. ಸನ್ಮಾನ ಮಾಡಿ ಅವ್ರಿಗೆ ಹೇಗೆಲ್ಲ ಅಚೀವ್ಮೆಂಟ್ ಮಾಡಿದ್ರು ಕೂಡ ತಿಳಿಸ್ಕೊಟ್ರು. ಇನ್ನು ಅದಾದಮೇಲೆ ನಮ್ಮ ಒಂದು ಈ ಒಂದು ಕಂಪ್ನಿಗೆ ಲಾಸ್ಟ್ ಮಂತು ಯಾರು ಹೊಸ್ದಾಗಿ ಜಾಯ್ನ್ ಆಗಿದ್ದಾರೆ ಆ್ಯಸ್ ಎ ಪ್ರಮೋಟೆಡ್ ಆಗಿ, ಅವ್ರಿಗೆ ಒಂದು ಸನ್ಮಾನನ ಇಟ್ಕೊಂಡ್ರು. ಇನ್ನು ಯೂಶಲಿ ನಮ್ಮಲ್ಲಿ ಸನ್ಮಾನ ಅಂದರೆ ಪೇಟ, ಶಾಲು, ಹಾರ ಕಾಮನ್ನು. ಈ ಸಲ ಹೊಸ್ದಾಗಿ ಒಂದು ನಾಲ್ಕರಿಂದ ಐದು ಜನ ಇದ್ದಾರೆ ಅಂತ ಹೇಳ್ತಾಯಿದ್ರು. ಆ ನಾಲ್ಕರಿಂದ ಐದು ಜನಕ್ಕೂ ಕೂಡ ಸನ್ಮಾನ ಮಾಡಬೇಕು ಅಂತೇಳಿ ಈ ಒಂದು ಕಾರ್ಯಕ್ರಮ ಕೂಡ ಮಾಡಿದ್ದು. ಇನ್ನು ಅವರೆಲ್ಲರೂ ಕೂಡ ಅವರವರ ಒಂದು ಎಕ್ಸ್ಪೀರಿಯೆನ್ಸ್ ಬಗ್ಗೆ, ಯಾವ ಥರ ಜಾಯ್ನ್ ಆದರು, ಅವ್ರಿಗೆ ಇಲ್ಲಿ ಏನು ಕಂಡ್ರು, ಏನು ವಿಶೇಷತೆ ಇದೆ ಬೇರೆ ಕಂಪ್ನಿಗೂ ಇಲ್ಲಿಗೂ ಅನ್ನೋದ್ರ ಬಗ್ಗೆ ಅವರವರ ಒಂದು ಅಭಿಪ್ರಾಯನ ಅವರು ತಿಳಿಸ್ಕೊಟ್ರು. ಹಾಗೆ ಒಂದಿಬ್ಬರಿಗೆ ಲಾಸ್ಟು ಏನು ಇಯರ್ ಅವರು ಫಾರಿನ್ ಟ್ರಿಪ್ಗೆ ಹೋಗಿದ್ರು, ಅದ್ರದ್ದು ಟ್ರೋಫಿಗಳು ಅಲ್ಲಿ ತೊಗೊಳಕ್ಕಾಗಿರಲಿಲ್ಲ, ಆ ಒಂದು ಟ್ರೋಫಿಗಳು ಕೂಡ ತೊಗೊಂಡ್ರು. ಇನ್ನು ಮಂತ್ಲಿಲಿ ಕೆಲವೊಂದು ಅಚೀವ್ಮೆಂಟ್ಗೆ ಆಸೆ ಸೀನಿಯರ್ಗೆ ಕೆಲವೊಂದು ಪ್ರಮೋಟೆಡ್ ಗಿಫ್ಟ್ ಕೂಡ ಬರುತ್ತೆ, ಒಂದು ಮೂರು ಜನಕ್ಕೆ ಅದು ಕೂಡ ತೊಗೊಂಡ್ರು.
ಇನ್ನು ಪ್ರೋಗ್ರಾಮ್ ಅಂತೂ ತುಂಬಾ ಚೆನ್ನಾಗಾಯಿತು. ಇನ್ನೆಲ್ಲ ಮುಗಿಸ್ಕೊಂಡು ಇನ್ನು ಕೆಳಗಡೆ ಬಂದು ನೋಡೋದಾದರೆ ಎಲ್ಲರಿಗೂ ಲಂಚ್ ಕೂಡ ಅರೇಂಜ್ ಆಗಿದೆ. ಬಿಸಿಬೇಳೆ ಬಾತು, ಬಿಸಿ ಬಿಸಿ, ಅದಕ್ಕೆ ಮೊಸರನ್ನ, ಖಾರ ಬೂಂದಿ, ಬಿಸಿ ಬಿಸಿ ಮೆಣಸಿನ್ಕಾಯಿ ಬಜ್ಜಿ, ಜೊತೆಗೆ ಆಲೂಗೆಡ್ಡೆ ಬಜ್ಜಿ ಫುಲ್ಲು ಆಲ್ರೆಡಿ ರೆಡಿಯಾಗಿ ತಂದು ಇಟ್ಟಿದ್ದಾರೆ. ನಾನು ಕೂಡ ಇಲ್ಲೇ ಬಿಸಿಬೇಳೆ ಬಾತು, ಬಜ್ಜಿ, ಮೊಸರನ್ನ ತಿಂದ್ಕೊಂಡು ನಾನೆಲ್ಲ ಕೆಲಸ ಮುಗಿಸ್ಕೊಂಡು ನಾನು ಮಾರ್ಕೆಟ್ಗೆ ಹೋಗಬೇಕಿತ್ತು. ಸೊ ಏಕೆಂದರೆ ಇನ್ನು ನಮಗೆ ನೆಕ್ಸ್ಟ್ ವೀಕಿಂದ ಒಂದು ಹೊಸ ಬ್ಯಾಚ್ ಸ್ಟಾರ್ಟ್ ಆಗುತ್ತೆ. ಆ ಬ್ಯಾಚ್ಗೆ ಕೆಲವೊಂದು ಬುಕ್ಸು, ಪೆನ್ಗಳನ್ನ ಕೊಡಬೇಕಿತ್ತು. ನಮ್ಮ ಒಂದು ಯಾರೆಲ್ಲ ನಾವು ನಮ್ಮ ಕಡೆಯಿಂದ ಕರ್ಕೊಂಬರ್ತೀವಿ ಅವರೆಲ್ರಿಗೂ ನಾವೇ ಕೂಡ ಪ್ರೊವೈಡ್ ಮಾಡಬೇಕು. ಸೊ ಹಾಗಾಗಿ ಸೊ ತೊಗೊಳ್ಳೋಣ ಅಂತೇಳಿ ಬಂದೆ. ಇಲ್ಲಿ ಮನ್ನಾರ್ಸಲ್ಲಿ ತುಂಬಾ ಚೆನ್ನಾಗಿ ಸಿಗುತ್ತೆ, ಕ್ವಾಲಿಟಿ ಚೆನ್ನಾಗಿರುತ್ತೆ, ಜೊತೆಗೆ ಪ್ರೈಸ್ ಕೂಡ ಕಡಿಮೆ ಇರುತ್ತೆ. ಬೇರೆ ಒಂದು ಅಂಗಡಿಗಳಿಗೆ ಹೋಲಿಸ್ಕೊಂಡ್ರೆ ಇಲ್ಲಿ ಕಡಿಮೆ ಇರುತ್ತೆ. ಮನ್ನಾರ್ಸಲ್ಲಂತೂ ಈ ಸ್ಕೂಲ್ ಟೈಮಲ್ಲಿ ಸಿ ಟೈಮಲ್ಲಿ ಬುಕ್ಸ್ಗಳಿಗಂತೂ ತುಂಬಾ ರಶ್ ಇರುತ್ತೆ, ಚೆನ್ನಾಗಿರುತ್ತೆ. ನಮ್ಗೆ ಯಾವ ಥರ ಸೈಜ್ ಬೇಕೋ ಆ ಥರ ಕೊಡ್ತಾರೆ, ಯಾವ ಪ್ರೈಸಲ್ಲಿ ಬೇಕೋ ಆ ಥರ ಕೊಡ್ತಾರೆ. ಕ್ವಾಲಿಟಿ ಇರೋದು ಕೂಡ ತೊಗೋಬೋದು, ಪ್ಲಸ್ಸು ನಮಗೆ ತುಂಬ ಕಡಿಮೆ ಪ್ರೈಸಲ್ಲಿ ಬೇಕು ಅಂದರೂ ಕೂಡ ತೊಗೋಬೋದು. ತುಂಬ ಕ್ವಾಲಿಟಿ ಚೆನ್ನಾಗಿರೋದು ಕೂಡ ಕಡಿಮೆ ಬೆಲೆಯಲ್ಲಿ ಚೆನ್ನಾಗಿ ಸಿಗುತ್ತೆ. ಸೊ ಹಾಗಾಗಿ ನಾನು ಏನೇ ತೊಗೋಬೇಕಾದ್ರೂ ಜಾಸ್ತಿ ಮನ್ನಾರ್ಸಲ್ಲೇ ತೊಗೊಳ್ಳೋದು. ಇನ್ನು ನನಗೆ ಇಲ್ಲಿ ಒಂದು ಎರಡು ಅಂಗಡಿ ತುಂಬಾ ಪರಿಚಯ. ಸೊ ಯೂಶ್ವಲಿ ನಾನು ಸ್ಕೂಲ್ ಬುಕ್ಸ್ ಇರ್ಬೋದು, ಸೊ ಅವಳಿಗೆ ಏನೇನು ಐಟಮ್ಸ್ ಬೇಕು, ಬುಕ್ಸ್ ಐಟಮ್ಸು, ಪೆನ್ಸ್ಗಳು ಅದೆಲ್ಲ ಪ್ರತಿಯೊಂದು ಕೂಡ ನಾನು ಇಲ್ಲೇ ತೊಗೊಳ್ಳೋದು. ಸೊ ಇಲ್ಲಿ ಕ್ವಾಲಿಟಿ ವೈಸು ಚೆನ್ನಾಗಿ ಕೊಡ್ತಾರೆ, ಕಡಿಮೆ ಮಾಡಿ ಕೂಡ ಕೊಡ್ತಾರೆ. ಬಲ್ಕಾಗೆ ಜಾಸ್ತಿ ತೊಗೊಂಡೋದಾಗ ಇನ್ನೂ ಕಡಿಮೆ ಮಾಡಿಕೊಡ್ತಾರೆ. ಸೊ ಅದು ತುಂಬಾ ಖುಷಿ ವಿಷಯ. ಮತ್ತು ಯಾವಾಗಲೇ ಬಂದ್ರೂ ತುಂಬ ಹೊತ್ತು ನಿಲ್ಲಿಸೋದು ಇಲ್ಲ, ಬೇಗ ಬೇಗ ಮಾಡಿ ಕಳಿಸ್ಕೊಡ್ತಾರೆ. ಸೊ ಅದಂತೂ ತುಂಬಾ ಖುಷಿ. ಇನ್ನು ಜೊತೆಗೆ ನನಗೆ ಮನೆಗೆ ಕೆಲವೊಂದು ಸಾಮಾನು ಕೂಡ ತೊಗೋಬೇಕಿತ್ತು. ಸೊ ಅದು ಕೂಡ ಇಲ್ಲೇ ತೊಗೊಳ್ಳೋಣ ಅಂತೇಳಿ ಇಲ್ಲೇ ತೊಗೊಂಡೆ, ಯಾಕೆಂದರೆ ಬೇರೆದಕ್ಕಿಂತ ಹೋಲಿಸ್ಕೊಂಡ್ರೆ ಇಲ್ಲಿ ಕಡಿಮೆ ಇರುತ್ತೆ ಅಂತೇಳಿ. ಇನ್ನು ನನಗೆ ಬೇಕಾಗಿದ್ದ ಐಟಮ್ಸ್ ಎಲ್ಲ ಚೆನ್ನಾಗಿ ಸಿಕ್ತು. ಇನ್ನು ನೆಕ್ಸ್ಟು ವೀಕಿಂದ ಒಂದು ಸೆಮಿನಾರ್ ಕೂಡ ಮಾಡ್ತಾಯಿದ್ದೀವಿ, ಪ್ಲಸ್ ಅದಾದಮೇಲೆ ಕ್ಲಾಸಸ್ ಕೂಡ ಇರುತ್ತೆ. ಸೊ ಹಾಗಾಗಿ ಇವಾಗಲೇ ತೊಗೊಂಡ್ರೆ ಒಳ್ಳೆಯದು ಅಂತೇಳಿ ಇವತ್ತೇ ನನಗೆ ಬೇಕಾಗಿದ್ದ ಸಾಮಾನೆಲ್ಲ ತೊಗೊಂಡೆ. ಇವತ್ತು ಸ್ಯಾಟರ್ಡೇ ಆದ್ದರಿಂದ ಇನ್ನು ಇಲ್ಲೇನು ಅಷ್ಟು ಜನ ಇಲ್ಲ. ಇನ್ನು ನಾಳೆ ಅಂತೂ ಇಲ್ಲಿಗೂ ಕಾಲಿಡೋದಕ್ಕಾಗಲ್ಲ, ಇಲ್ಲೂ ಕೂಡ ತುಂಬ ಜನ ಇರ್ತಾರೆ. ಯಾಕಂದರೆ ಇಲ್ಲಿ ಎಲ್ಲ ಥರ ಐಟಮ್ಸು ಚೆನ್ನಾಗಿರುತ್ತೆ. ಮಕ್ಕಳಿಗೆ ಬೇಕಾಗಿರೋ ಐಟಮ್ಸ್ಗಳಿರ್ಬೋದು, ಗ್ರಾಸರೀಸ್ಗಳದ ಬಗ್ಗೆ ಇರ್ಬೋದು, ಜೊತೆಗೆ ಡ್ರೈ ಫ್ರೂಟ್ಸ್ಗಳಿರ್ಬೋದು. ಕ್ವಾಲಿಟಿ ಡ್ರೈ ಫ್ರೂಟ್ಸ್ಗಳು ಕೂಡ ತುಂಬ ಚೆನ್ನಾಗಿರುತ್ತೆ. ಅದು ಕೂಡ ಒಂದು ಸಪ್ರೇಟ್ ಶಾಪ್ ಇದೆ. ಇನ್ನು ಮಕ್ಳಿಗೆ ಬೇಕಾಗಿರೋದು ಆಟ ಸಾಮಾನುಗಳು ಚೆನ್ನಾಗಿ ಸಿಗುತ್ತೆ. ಎಲ್ಲ ಥರ ಬುಕ್ಸ್ಗಳು, ಬ್ಯಾಗ್ಗಳು, ಪೆನ್ಸಿಲ್ ಬಾಕ್ಸ್ಗಳು, ಸೊ ಈ ಥರ ತುಂಬಾ ಬೇಕಾಗಿರುವಂತಹ ಇಲ್ಲಿ ವಸ್ತುಗಳು ಈ ಮನ್ನಾರ್ಸ್ ಮಾರ್ಕೆಟಲ್ಲಿ ಸಿಗುತ್ತೆ. ಸೊ ಏನೇ ಶಾಪಿಂಗ್ ಮಾಡಬೇಕು ಅಂದರೂ ಮನ್ನಾರ್ಸ್ ಮಾರ್ಕೆಟ್ಗೆ ಹೋದರೆ ಎಲ್ಲ ಚೆನ್ನಾಗಿ ಕ್ವಾಲಿಟಿ ವೈಸಾಗಿ ಕಡಿಮೆ ಬೆಲೆಯಲ್ಲಿ ಕೂಡ ತುಂಬಾ ಚೆನ್ನಾಗಿತ್ತೆ. ನನಗಂತೂ ಏನೇ ಶಾಪಿಂಗ್ ಮಾಡಬೇಕಾದ್ರೂ ಫಸ್ಟು ನಾನು ಮನ್ನಾರ್ಸ್ಗೆ ಬರೋದು. ನಾನೆಲ್ಲ ಶಾಪಿಂಗ್ ಮುಗ್ದಿತ್ತು, ಇನ್ನೆಲ್ಲ ಶಾಪಿಂಗ್ ಮುಗಿಸ್ಕೊಂಡು ನಾನು ಇನ್ನು ಮನೆಗೆ ಹೊರಟೆ.